नहीं मार को बोल रहा मार को नहीं मारो कर बोले तो कैसा हराम है तो एक बे चप्पल मारो तेरे नौकरी है तेरे मार रही हुआ
ಮತ್ತೇನು?
ಇರ್ಬೋದು, ರೊಕ್ಕ ನಿನ್ ಕಡೆ ಇರ್ಬೋದು, ಆಸ್ತಿ ನಿನ್ ಕಡೆ ಇರ್ಬೋದು, ದುಡ್ಕೋತಿನಾರೆ ಬೆಲೆ ಇಡು ಮೊದಲ. ನಾಳೆ ನಿನ್ಗೆ ನಿನ್ ಬಾಳ ಇರುತ್ತಿಲ್ಲ ಕೇಳಾಗುತ್ತ.
ಏ ಪತ್ತ, ಏ ಇವ್ರೆ ಬಿಡ್ರಿ, ಅದ ಬಿಡ್ರಿ.
ಏನ್ರಿ, ಹೊಡೆದನು ಹೊಡೆದಿಲ್ಲ ಅಂತ ಅಂತಂದ್ರೆ
ए उसका जबान क्या, उसका जबान नहीं है, उसके अल्लाह जबान नहीं दिया, उसे दूसरा दिया हराम के को।
ಬೇವಶಕ್ ಪಡೆ ಜೀವನ ಬೇವಶಕು.
ನಿಮಗ ಒಂದು ರಿಕ್ವೆಸ್ಟ್, ಈಗ ನೀವು ಹೊಡಿಬಾರ್ದಾಗಿತ್ತು, ಕೇಳ್ರಿ ನನ್ನ ಮಾತು.
ಇನ್ನೊಮ್ಮೆ ಅವ್ರು ನಾಯಿ ಹೊಡೆದ ಹೊಡೀರಿ, ಎಲ್ಲರೂ ಸಿಗ್ತಾರ ನೋಡಿ. ಈಗ ಇಲ್ಲೇ ಹೊಡೀರಿ, ಇಲ್ಲ ಅಂದ್ರೆ ಮೆಂಟಲ್ ಅದನವ ಅಂತ.
ಏಕ್ ಮಿನಿಟ್ ಸುಮ್ಮನೆ.
ಥೋಡಾ ಜಾತೆ.
ಅವರಿಗೆ ಹೊಡಿಬಾರ್ದಾಗಿತ್ತು, ನೀವು ಹೊಡೆದಿರಿ ಯಾಕೆ ಸರ? ಎವಿಡೆನ್ಸ್ ಅದಾವ.
ಹೊಡ್ದಿಲ್ಲ ಅಂದ್ರೆ ನೀ ದೇವ್ರ್ ಬಿಟ್ಟು ಬಾ ನೀನು.
ಯಾವ ಕಾರಣಕ್ಕೆ? ಏಕ್ ಮಿನಿಟ್ ಸುಮ್ಮನೆ.
ನೀನ್ ದೇವ್ರ್ ಬಿಟ್ಟು ಬಾ.
ನಮ್ದು ರಿಕ್ವೆಸ್ಟ್ ನಿಮಗೆ. ನಾ ಹೇಳಕ್ ಕೇಳ್ರಿ ಸರ, ನೀವು ಹೊಡಿಬಾರ್ದು.
ಅಲ್ಲ, ಅಕಸ್ಮಾತ್ ಏನ ಅಂದಿಲ್ಲ, ಆಡಿಲ್ಲ, ಅವ್ರ ಪಾಡಿಗೆ ಅವ್ರ ದಿನ ಬರ್ತಾರ ನಿಂದಿರ್ತಾರ. ಹೊಟ್ಟೆ ನೋಡ್ರಿ, ಹಂಗ ಹಂಗ ಬಿದ್ರಿ ಏನಾರ ಆತನ ಹೊಟ್ಟೆನ ಮಾಡ್ತಿದ್ರು. ಪಾಪ ಹ್ಞೂನ್ರಿ, ಅವ್ರ ಒದ್ರಾಕತ್ತಾರ ನನ್ನ ನೋಡ್ಬೇಕಲ್ಲ ಅವ್ರ ಬೇವರ್ಸಿ ಮಗ. ಪೊಲೀಸ್ ಇದ್ರ ಅಧಿಕಾರ ಅಲ್ಲಿ ನಡ್ಸ್ರಿ, ಇಲ್ಲಿ ಬಜಾರ್ದಾಗ ನಡೆಸ್ತಾರ ಪೊಲೀಸ್ ಅಧಿಕಾರ.
ಗಾಡಿ
ಎಲ್ಲಾರ ರಕ್ತ ಗಿಕ್ತ ಬಂದಿದ್ರಿ ಏನ್ ಮಾಡ್ಬೇಕಿತ್ರಿ? ಕಿವ್ಯಾಗ ಗಿವ್ಯಾಗ್ಲಿಂದ ರಕ್ತ ಬಂದಿದ್ರ ಏನ್ ಮಾಡ್ಬೇಕು ಹೇಳ್ರಿ ಅಣ್ಣ? ಜೀವ ಜೀವ ಹೋಗಿದ್ರಿ ಏನ್ ಮಾಡ್ತೀರಿ ಹೇಳು?
ವೆಂಕಟಾಪುರ ಅಂತ. ನಾನು ಬೆಳಗ್ಗೆ ನಾನು ಭಯ್ಯ ಕೂಡಿ ಕ್ರಿಕೆಟ್ ಆಡಕ್ಕೆ ಹೋಗಿದ್ವಿ. ಅವಾಗ ಒಂದು ಇನ್ಸಿಡೆಂಟ್ ಆಗ್ತಾ ಇತ್ತು. ನಾನು ಹೋಗಿ ಕೇಳಿದೆ ಅವ್ರಿಗೆ, ಏನಾಯ್ತ್ರಿ ಅಂತ. ಅವ್ರು ಹೆಣ್ಮಕ್ಳು ಎಲ್ಲರೂ ಅಳಾಕತ್ತಿದ್ರು, ಅವ್ರು ವೈಫು ಉಳ್ಕಿದ ಜನ ಎಲ್ಲರೂ ಅಳಾಕತ್ತಿದ್ರು, ನೀರು ಹಾಕಾಕತ್ತಿದ್ರು. ನಾನು ಹೋಗಿ ಕೇಳಿದೆ ಏನಾಯ್ತಿಲ್ಲ, ನಾನು ಹಿಂಗೆ ಗಾಡಿ ಅದ್ ನಿಲ್ಸಿದ್ದೆ, ನನಗೆ ಭಾಳ ಖರಾಬ್ ಹೊಡೆದಾರಣ್ಣ, ನನ್ನ ಕಿವಿಗೆಲ್ಲ ಬಂದಾಗ್ಬಿಟ್ಟಿದೆ. ನಾನು ಹೋಗಿ ರಜಾಕ್ ಬಿಡ್ದಾರ ಅವ್ರು ಕೇಳಿದೆ, ಏನು ಸರ್ ನೀವು ಅಮಾಯಕರಿಗೆ ನಮ್ಮನೆ ಹೊಡೆದ್ರ? ಏಯ್ ನೀನು ಯಾಕೆ ಬರ್ತಿಲ್ಲ ಕೇಳಾಕ, ನೀನು ಯಾರ್ಲೇ ಕೇಳಾಕ ಅಂತ ದಬ್ಬಾಳಿಕೆ ಮಾಡೋದು. ಅಲ್ಲ ಸರಿ ಅಲ್ಲ ಇದು ಮಾತಾಡೋದು, ನೀವು ಸರಿ ಅಲ್ಲ ಅಂತ ಹೇಳಿದ ಕೂಡ ನಾನು PSI ಸಾಹೇಬ್ರಿಗೆ, ಇಳಕಲ್ ಶಹರ್ PSI ಸಾಹೇಬ್ರಿಗೆ ಫೋನ್ ಮಾಡಿದೆ. ಸರ್ ಈ ಥರ ಆಗ್ತಾ ಇದೆ ಅಲ್ಲ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ. ಇಲ್ಲ ಎಸ್ ನಾನು ಬೇರೆ ಕಡೆ ಇದ್ದೀನಿ, ನಾನು ಯಾರಿಗಾದ್ರೂ ಕಳಿಸ್ತೀನಿ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಅವರು ಬಂದರು. ಈಗ ಇಲ್ಲಿ ರಜಾ ಗುಡ್ದಾರಿ ಅವರು, ಇದಕ್ಕಿಂತ ಮುಂಚೆ ಭಾಳ ಅವರು ಇನ್ಸಿಡೆಂಟ್ ಆಗಿದ್ದಾವೆ. ಅದಕ್ಕಾಗಿ ಅವರು ಇಲ್ಲಿ ಕಂಪ್ಲೇಂಟಲ್ಲಿ ನನ್ನ ಹೆಸರು ಬರ್ಸಿದ್ದಾರೆ. ಯಾಸೀನು ಮತ್ತೆ ಅವ್ರ ಜನ 15 ಜನ ಬಂದು ಅವ್ರಿಗೆ ಹೊಡಿದಾರೆ ಅಂತ ಎಲ್ಲ ಅಲ್ಲಿ ಜನ ಸಾಕ್ಷಿ ಅದಾರೆ. ಇಲ್ಲಿ ಅಲ್ಲಿ ತರಕಾರಿ ಮಾರ್ಕೆಟಲ್ಲಿ ಯಾರಿಗೆ ಕುಂದಿರ್ತಾರೆ, ನಾವು ಏನಾದ್ರು ಅವ್ರಿಗೆ PSI ಪೊಲೀಸರಿಗೆ ಏನೋ ಹೊಡೆದಿದ್ರೆ
ಅವ್ರ ವಾಪಸ್ ಉಲ್ಟಾ ಬಿದ್ರ ನಾ ಹೊಡೆದಿಲ್ಲ ಅಂತ ಕೇಳ್ತ.
ಅವರು ಆ ವ್ಯಕ್ತಿ ಕೇಳಿದ್ವಿ ನಾವು ಯಾಕೆ ಹೊಡೆದ್ರಿ ಅಂತ, ಏ ನಾ ಹೊಡೆದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸುಳ್ಳಿನ ಸರ್ದಾರ್ ಆಗ್ಬಿಟ್ರೆ ಇಲ್ಕಲಿಗೆ ಅಬ್ದುಲ್ ರಜಾಕ್ ಗುಡ್ದಾರಿ ಅವರು. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ SP ಸಾಹೇಬರಿಗೆ, ಇಮಿಡಿಯೇಟ್ಲಿ ಅಣ್ಣರು ಹೇಳ್ದಂಗೆ ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು. ಅವ್ರು ಮಾಡ್ತಕ್ಕಂಥ ಕೃತ್ಯಕ್ಕೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟು ತಲೆ ತಗ್ಗಿಸಂತ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ನಾನು SP ಸಾಹೇಬರಿಗೆ ವಿನಂತಿ ಮಾಡ್ತೀನಿ, ಅವ್ರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು ಅಷ್ಟೇ ನಮ್ಮ ಆಗ್ರಹ.